ಈಗ ಮೂರನೇ ದರ್ಜೆ ನಿವೇಶನ ಹೇಗಿರುತ್ತೆ? ಮೂರನೇ, ಥರ್ಡ್ ಗ್ರೇಡ್ ಕ್ವಾಲಿಟಿ ನಿವೇಶನಗಳು ಯಾವಾಗಲೂ ಪಶ್ಚಿಮ ಮತ್ತು ದಕ್ಷಿಣ, ಉತ್ತರ ಮೂರೂ ಕಡೆ ರಸ್ತೆ ಇದ್ದು, ಉತ್ತರದ ರಸ್ತೆ ಎತ್ತರವಾಗಿದ್ದರೆ ನಿವೇಶನಕ್ಕಿಂತ, ಪಶ್ಚಿಮ ಅಥವಾ ದಕ್ಷಿಣ ಎರಡೂ ಕಡೆ ತೆಗ್ಗಾಗಿರ್ತಕ್ಕಂಥ ರಸ್ತೆಗಳಿದ್ದಾಗ ಅದನ್ನು ಥರ್ಡ್ ಗ್ರೇಡ್, ಮೂರನೇ ಹಂತದ ಸೈಟು, ಮೂರನೇ ಹಂತದ ನಿವೇಶನ ಅಂತ ಹೇಳಿ ಕರಿತೇವೆ. ಅಥವಾ ಮೂರು ಉತ್ತರ, ಪಶ್ಚಿಮ, ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣದಲ್ಲಿ, ಅದರಲ್ಲಿ ಪಶ್ಚಿಮಕ್ಕೆ ತೆಗ್ಗಾಗಿದ್ದು ಪೂರ್ವ ಮತ್ತು ಉತ್ತರದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಅಥವಾ ಎತ್ತರವಾದ ಸ್ಥಳವಿರ್ತಕ್ಕಂಥ ಸೈಟನ್ನು ನಾವು ಮೂರನೇ ಹಂತದ ಸೈಟ್, ಮೂರನೇ ಗ್ರೇಡ್ ನಿವೇಶನ ಅಂತ ಕರಿತೇವೆ. ಅಥವಾ ಬರೀ ಪೂರ್ವ, ಪಶ್ಚಿಮ ಎರಡೂ ಕಡೆ ರಸ್ತೆ ಇದ್ದು, ಪೂರ್ವದಲ್ಲಿ ಎತ್ತರವಾದಂಥ ರಸ್ತೆ ಇದ್ದು, ಪಶ್ಚಿಮದಲ್ಲಿ ತೆಗ್ಗಾಗಿರ್ತಕ್ಕಂಥ ರಸ್ತೆ ಇದ್ದಾಗ ಅದನ್ನು ಕೂಡ ನಾವು ಮೂರನೇ ಹಂತದ ರಸ್ತೆ ಅಂತ ಕರಿತೇವೆ. ಮೂರನೇ ಶ್ರೇಣಿಯ ನಿವೇಶನ ಅಥವಾ ಸೈಟ್ ಅಂತ ನಾವು ಅದನ್ನು ಗ್ರೇಡ್ ಮಾಡ್ಬೋದು ಥರ್ಡ್ ಗ್ರೇಡ್ ಒಳಗೆ. ಈ ಥರ ಮೂರನೇ ಹಂತದ ಸೈಟ್ಗಳು ಇರ್ತವೆ.